ಟಿ ನರಸೀಪುರ ತಾಲೂಕಿನ ಚಿಟಿಗಯ್ಯನ ಕೊಪ್ಪಲು ಗ್ರಾಮದಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯ 17ನೇ ವರ್ಷದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಶನೇಶ್ವರ ಸ್ವಾಮಿ ಗುಡ್ಡಪ್ಪ ಬಸವರಾಜು ಅವರ ವತಿಯಿಂದ ಆಯೋಜಿಸಲಾದ ಈ ಕಾರ್ಯಕ್ರಮಕ್ಕೆ ವಾಟಾಳ ಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮವನ್ನು ಖೋಖೋ ವಿಶ್ವಕಪ್ ವಿಜೇತ ಚೈತ್ರ ಬಿ ಕುರುಬೂರು ಅವರ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಡೊಳ್ಳು ಕುಣಿತ, ಕಂಸಾಳೆ, ವೀರಗಾಸೆ ಮತ್ತು ದೇವರ ಕೂಟಗಳೊಂದಿಗೆ ಶನೇಶ್ವರ ಸ್ವಾಮಿಯ ಫೋಟೋವನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಚಲನಚಿತ್ರ ನಟ ಮಿಮಿಕ್ರಿ ಗೋಪಿ ಅವರು ಹಾಸ್ಯ ಕಾರ್ಯಕ್ರಮ ನಡೆಸಿಕೊಟ್ಟು ಜನರನ್ನು ರಂಜಿಸಿದರು.
ಮೂರ್ ಜನ ಕೈ ಕೊಟ್ಬಿಟ್ರು ನಂಗೆ ಅಂತ. ಅಲ್ಲ, ನೀನೆಂತ ಮಾನ ಇಲ್ದೇದವನು, ಒಂದ್ ಹುಡುಗಿ ಲವ್ ಮಾಡ್ಬೇಕು ಯಾವತ್ತು, ಮೂರ್ ಜನಕ್ಕೆ ಲವ್ ಮಾಡೋಣ ನೋಡ್ರಿ ಅವನು. ನಾನು ಹೇಳ್ದೆ, ಮೂರ್ ಜನ ಕೈ ಕೊಟ್ಟಿರೋದು ಇಂಪಾರ್ಟೆಂಟ್ ಅಲ್ಲಪ್ಪ. ಇವತ್ತು ನಾನು, ನೀನು, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಈ ಭೂಮಿ ಮೇಲೆ ಇದೀವಿ ಅಂದ್ರೆ ಅದಕ್ಕೆ ಕಾರಣ ಯಾರು? ಒಂದು ತಾಯಿ, ಒಂದು ಹೆಣ್ಣು ಮಗಳು ತನ್ನ ಹೊಟ್ಟೆಯಲ್ಲಿ 9 ತಿಂಗಳು ಎತ್ಕೊಂಡು ನಮ್ಗೆ ಜೀವ ಕೊಟ್ಟಿದ್ದಾಳೆ, ಜೀವನ ಕೊಟ್ಟಿದ್ದಾಳೆ. ಅಂತ ತಾಯಂದ್ರು ಸ್ಟ್ರಾಂಗ್ ಅಲ್ಲದೆ ಇನ್ನೇನು ಅಂದೆ. ಪಾಪ ಅವನು ಆ ಕಡೆ ಹೋಗ್ಬಿಟ್ಟ. ಈಗ ಹೇಳಿ ಒಂದ್ ಜೋರು ಚಪ್ಪಾಳೆ ತಟ್ಕೊಳ್ಳಿ. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂದ್ರೆ ನಿಮ್ಮ ತಾಯಂದ್ರು ಸ್ಟ್ರಾಂಗು, ಅವ್ರಿದ್ದಿದ್ರಿಂದನೇ ನಾವು ಮಾಡ್ಕೋಬೇಕು, ಏನೇನು ನಾವು ಆ ಬಟ್ಟೆ ಬರೆ ಹಾಕೋಬೇಕು, ಹೇಗೆ ಇರಬೇಕು ಅನ್ನೋದನ್ನೆಲ್ಲ ಕಲಿಸ್ಕೊಟ್ಟಿದ್ದೆ ಅದು. ಅದಕ್ಕೆ ಅವರು ಸೌಂದರ್ಯ ಪ್ರಿಯರು, ಅದು ತಪ್ಪಿಲ್ಲ. ಗಂಡಸರು ಅಪ್ಪಿ ತಪ್ಪಿ ನೀವೇನಾದ್ರೂ ಏನೇ ಇಷ್ಟೊಂದು ಮೇಕಪ್ ಮಾಡ್ಕತಿ ಅಂತ ಹೆಣ್ಮಕ್ಳು ಕೇಳಬೇಡ್ರಿ. ಅವ್ರೇನಾದ್ರೂ ದಿಕ್ ತಪ್ಪಿ ನೀನು ಬೇಕಾದ್ರೆ ಮೇಕಪ್ ಮಾಡ್ಕೊ ಅನ್ಬಿಟ್ರೆ, ನೀವು ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ, ಇದು ಯಾಕೋ ನಮ್ಮ ಯಜಮಾನರು ನಿನ್ನೆಯಿಂದ ಆ ಟೈಪ್ ಈ ಟೈಪ್ ಆಗ್ಬಿಟ್ರು, ಓ ಕನ್ನಡಿ ಮುಂದೆ ನಿಂತ್ಕೊಂಡು ನುಲಿತಾವ್ರೆ, ಇದು ಯಾಕೋ ಆಗ್ಬಿಟ್ರೇನೋ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಹೆಣ್ಮಕ್ಳ ತಂಟೆಗೆ ಹೋಗ್ಬೇಡ್ರಿ.
ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿವಸ ಈ ಕ್ಷೇತ್ರದಲ್ಲಿ, ಶನಿಮಹಾತ್ಮನ ಕ್ಷೇತ್ರದಲ್ಲಿ 17ನೇ ವರ್ಷದ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವ ಈ ಕ್ಷೇತ್ರದ ಪೀಠಾಧಿಪತಿಗಳು ಬಸವರಾಜ ಗುಡ್ಡಪ್ಪನವರೇ ಮತ್ತು ಮಂಗಳಾಪುರದ ಶ್ರೀಗಳವರೇ, ಹೊಸೂರು ಶ್ರೀಗಳವರೇ, ನಿಮ್ಮೆಲ್ಲರನ್ನು ಸಂತೋಷ ಪಡುವಂಥ ಕಾರ್ಯಕ್ರಮವನ್ನು ಮಾಡಿ ವಿಶ್ವದಲ್ಲೇ ಚಾಂಪಿಯನ್ ಪಡೆದಂಥ, ಖೋಖೋದಲ್ಲಿ ಚಾಂಪಿಯನ್ ಪಡೆದಂಥ ಕುಮಾರಿ ಚೈತ್ರವರೇ ಮತ್ತು ವೇದಿಕೆಯಲ್ಲಿ ಉಪಸ್ಥಿತ ಎಲ್ಲ ಗಣ್ಯರೇ, ಭಕ್ತ ಮಹಾಶಯರೇ, ತಾಯಂದಿರೇ, ಶಿವಕುಮಾರ ಸ್ವಾಮಿಯವರ ಹಾಡು ಅಂತಂದರೆ, ಅವರ ಸಂಗೀತ, ಅವರ ಕಥೆ ಅಂತಂದರೆ ಮೂಲೆ ಮೂಲೆಯಿಂದ ಸೇರ್ತಾ ಇದ್ದಾರೆ. ನಾವು ಸರಿ ಬಹಳ ಪ್ರಯತ್ನ ಪಟ್ಟು ಕರ್ನಾಟಕ ರಾಜ್ಯದ ಪ್ರಶಸ್ತಿ ಕೊಡಬೇಕು ಅಂತ ಪರಮ ಪೂಜ್ಯ ಜಗದ್ಗುರುಗಳ ಮುಖಾಂತರ ಹೋಗಿ ಹೇಳಿಸ್ತು. ಈ ಸಲ ತಪ್ಪಿದೆ, ಮುಂದಕ್ಕೆ ಹಾಗೆ ಆಗ್ತಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ರೀತಿಯಲ್ಲಿ ಕುಮಾರಸ್ವಾಮಿಯವರು ಶಿವಕುಮಾರ ಸ್ವಾಮಿಯವರು ಪ್ರತಿ ವರ್ಷವೂ ಕೂಡ ಇಲ್ಲಿ ಬಂದು ಕಥೆಗಳನ್ನ ಮಾಡ್ತಾ ಇದ್ದಾರೆ. ಅವರ ಶನಿಮಾತ್ಮನ ಆಶೀರ್ವಾದ ಸದಾ ಇರಲಿ ಅನ್ನೋ ಮಾತನ್ನು ಹೇಳ್ತಾ, ಅನೇಕ ಜನ ಅಂಗ್ರಾಪುರ ಶ್ರೀಗಳಿರ್ಬೋದು, ಹೊಸೂರು ಶ್ರೀಗಳಿರ್ಬೋದು, ಅನೇಕ ಜನ ಇಲ್ಲಿ ಕೂತಿದ್ದಾರೆ. ಬಹುಶಃ ಪುಟ್ಟಣ್ಣವರ ಹಾಡನ್ನು ಹಾಡಿಸ್ತು. ನಮ್ಮ ಹೆಚ್ಚಿಗೆ ಮಾತನಾಡದೆ ಏನೋ ಒಂದು ಕಾರ್ಯಕ್ರಮ 17 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ. ನಾನು ಕೂಡ 4-5 ವರ್ಷಗಳಿಂದ ಬರ್ತಾ ಇದ್ದೀನಿ. ವರ್ಷಕ್ಕೊಮ್ಮೆ ಒಮ್ಮೆ ಇಮ್ಮಡಿಯಾಗಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಬಹುಶಃ ಇದಕ್ಕೆಲ್ಲಕ್ಕೂ ಕಾರಣ ನಮ್ಮ ಈ ಕ್ಷೇತ್ರದ ಕ್ಷೇತ್ರಾಧಿಪತಿಗಳಾದಂಥ ಬಸವರಾಜ್ ಗುಡ್ಡಪ್ಪನವರು ಕಾರಣ ಅನ್ನೋ ಒಂದು ಮಾತನ್ನ ಈ ಸಂದರ್ಭ ಇಷ್ಟಪಡ್ತಾ ಇದ್ದೀನಿ. ಅವರ ಸೇವೆ, ಅವರ ಆ ಎಲ್ಲರನ್ನೂ ಕಟ್ಕೊಂಡು ಮಾಡ್ತಿರುವಂಥ ಈ ಕಾರ್ಯಕ್ರಮ ಬಹುಶಃ ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಶನಿ ಮಕರ ರಾಶಿಗೆ ಹೋಗ್ತಾ, ಕುಂಭರಾಶಿಗೆ ಹೋಗ್ತಾ ಇದೆ. ಈ ಕುಂಭರಾಶಿಗೆ ಹೋಗ್ತಾ ಇರೋದ್ರಿಂದ ಈಗ ತಾನೇ ಕಾಲಿಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಶಕ್ತಿ ಏನು ಶನಿಯ ಪ್ರಭಾವ ಇದ್ರೆ ಕೂಡ ಒಳ್ಳೇದಾಗ್ತದೆ. ಆದರೆ ಫಲ ಎಲ್ಲ ನಿಮ್ಗೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಆ ಫಲ ಪಡ್ಕೋಬೇಕಾದ್ರೆ ಇಂಥ ಮೇಲಿಂದ ಮೇಲಿಂದ ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಅನೇಕ ಕಲಾವಿದರಿದ್ದಾರೆ ಇಲ್ಲಿ. ಬಹುಶಃ ನಮ್ಮ ಚೈತ್ರ, ನಾವು ಟಿ ನರಸೀಪುರದಲ್ಲಿ ಯಾವ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಮಾಡಿರಲಿಲ್ಲ. ನಾವು ಚೈತ್ರ ಏನು ವಿಶ್ವ ಚಾಂಪಿಯನ್ ಪಡೆದ ಮೇಲೆ ದೊಡ್ಡ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಾವು ಪ್ರಥಮವಾಗಿ ಟಿ ನರಸೀಪುರದಲ್ಲಿ ಮಾಡಿದ್ವು. ನಮ್ಗೆ ಆಶ್ಚರ್ಯ ಆಯಿತು. ನಾವು ಏಳದೇ ಇದ್ದವರೆಲ್ಲ ಬಂದು ಬಹುಶಃ ನಾವು ಹಾಕಿದ ಆಸನಗಳು ಸಾಕಾಗದೆ ಅದ್ರ ಡಬ್ಬಲಾಗಿ ಜನ ಸೇರಿದ್ರು. ಯಾತಕ್ಕೋಸ್ಕರ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ವಿಶ್ವ ಚಾಂಪಿಯನ್ ಕಳಿಸಲ್ಲ ಈ ಚೈತ್ರಗೋಸ್ಕರವಾಗಿ ಎಲ್ಲ ಜನರು ಬಂದು ಅವರಿಗೆ ಆಶೀರ್ವಾದ ಮಾಡಿದ್ರು. ಮುಂದೆ ಒಳ್ಳೆಯ, ಇನ್ನು ಮುಂದೆ ಒಳ್ಳೆಯ ಇದು ಸಿಗ್ಲಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭ ಹೇಳ್ತಾ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಅವರಿಗೆ ದೊಡ್ಡ ದೊಡ್ಡ ಜಗದ್ಗುರುಗಳು, ದೊಡ್ಡ ದೊಡ್ಡ ಮಂತ್ರಿಗಳು, ಮಹೋದಯರು ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ಚೈತ್ರ ಮುಂದೆ ಮುಂದೆ ಇನ್ನೂ ಕೂಡ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇನ್ನೂ ಹೆಚ್ಚಿನ ಕೀರ್ತಿಯನ್ನು ತರಲಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಕುರುಬರ ಸಂಘದ ರಾಜ್ಯ ಉಪಾಧ್ಯಕ್ಷ ರಾಜೇಶ್, ಉಪನ್ಯಾಸಕ ಮೂಗೂರು ಕುಮಾರಸ್ವಾಮಿ, ಅಮ್ಮನ ಮಡಿಲು ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಅಧ್ಯಕ್ಷ ವರಲಕ್ಷ್ಮಿ, ರಾಜೇಶ್, ಸಿಕೆ ಬಸವರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.